Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ನಾವು ಭಾರತದ ಅತ್ಯಂತ ರಹಸ್ಯಮಯ ಮತ್ತು ಪ್ರಭಾವಶಾಲಿ ಗುಪ್ತಚರ ಸಂಸ್ಥೆಯಾದ ರಾನ ಆಳವಾದ ಕಥೆಯನ್ನು ತೆರೆದಿಡ್ತಾ ಇದ್ದೀವಿ. ಶತ್ರುಗಳ ರಹಸ್ಯವನ್ನು ಭೇದಿಸಿ ರಾಷ್ಟ್ರೀಯ ಭದ್ರತೆಯನ್ನು ಕಾಪಾಡುವ ಈ ಸಂಸ್ಥೆಯ ಹುಟ್ಟಿನ ಹಿಂದಿನ ಕಾರಣಗಳೇನು ಗೊತ್ತಾ? ಸಾವಿರದ ಒಂಬೈನೂರ ಅರವತ್ತರ ದಶಕದ ಕತ್ತಲಲ್ಲಿ ಭಾರತವು ಎರಡು ಭೀಕರ ಯುದ್ಧಗಳನ್ನು ಎದುರಿಸಿತು, ಚೀನಾ ಮತ್ತು ಪಾಕಿಸ್ತಾನದೊಂದಿಗೆ. ಈ ಸಂಘರ್ಷಗಳಲ್ಲಿನ ಗುಪ್ತಚರ ವೈಫಲ್ಯಗಳು ಅಂದಿನ ಪ್ರಧಾನಮಂತ್ರಿ ಇಂದಿರಾಗಾಂಧಿಯವರನ್ನು ಒಂದು ನಿರ್ಣಾಯಕ ನಿರ್ಧಾರಕ್ಕೆ ತಳ್ಳಿದ್ವು. ಭಾರತಕ್ಕೆ ತನ್ನದೇ ಆದ ಸಮರ್ಥ ವಿದೇಶಿ ಗುಪ್ತಚರ ಸಂಸ್ಥೆಯ ಅಗತ್ಯವಿದೆ ಎಂದು ಅವರು ಮನಗಂಡರು. ಹೀಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿತು ರಾ. ಇಂದಿರಾಗಾಂಧಿಯವರ ದೂರದೃಷ್ಟಿಯ ಫಲವಾಗಿ ರೂಪುಗೊಂಡ ಈ ಸಂಸ್ಥೆ ಕೇವಲ ಗುಪ್ತಚರ ಮಾಹಿತಿ ಸಂಗ್ರಹಿಸುವ ಒಂದು ಸಂಸ್ಥೆಯಾಗಿರಲಿಲ್ಲ, ಬದಲಿಗೆ ಭಾರತದ ರಕ್ಷಣಾ ಕವಚವಾಗಿ ಬೆಳೀತು. ಈ ವಿಡಿಯೋದಲ್ಲಿ ನಾವು ಇಂದಿರಾಗಾಂಧಿಯವರು ರಾ ಅನ್ನ ಸ್ಥಾಪಿಸಲು ಕಾರಣಗಳು, ನಿರ್ದಿಷ್ಟ ಸನ್ನಿವೇಶಗಳು, ಅವರ ಆಶಯಗಳು ಮತ್ತು ಈ ಸಂಸ್ಥೆಯ ಆರಂಭಿಕ ಕಾರ್ಯಾಚರಣೆಗಳ ಬಗ್ಗೆ ನೋಡ್ತಾ ಹೋಗೋಣ. ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿನ ಇದರ ನಿರ್ಣಾಯಕ ಪಾತ್ರದಿಂದ ಹಿಡಿದು ಅಣ್ವಸ್ತ್ರ ಪರೀಕ್ಷೆಯ ರಹಸ್ಯವನ್ನ ಕಾಪಾಡುವವರೆಗೆ ರಾ ಭಾರತದ ಇತಿಹಾಸದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ನೀವು ಎಂದಿಗೂ ಕೇಳಿರದ ರೋಚಕ ಕತೆಗಳು, ರಹಸ್ಯ ಕಾರ್ಯಾಚರಣೆಗಳು ಮತ್ತು ರಾಷ್ಟ್ರವನ್ನ ರಕ್ಷಿಸಿದ ವೀರರ ಕತೆಗಳನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ರಾ ಅಂದ್ರೆ ಭಾರತದ research and analysis wing. Raw ಸಂಸ್ಥೆಯ ಸ್ಥಾಪನೆಗೆ ಮುಖ್ಯ ಕಾರಣವೆಂದರೆ ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ ಮತ್ತು ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಭಾರತದ ಗುಪ್ತಚರ ಇಲಾಖೆಯ ವೈಫಲ್ಯ. ಅಂದಿನ ಗುಪ್ತಚರ ಸಂಸ್ಥೆಯಾದ ಇಂಟೆಲಿಜೆನ್ಸ್ ಬ್ಯೂರೋ ಅಂದರೆ I B ವಿದೇಶಿ ಗುಪ್ತಚರ ಸಂಗ್ರಹಣೆಯಲ್ಲಿ ಪರಿಣಾಮಕಾರಿಯಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಪ್ರತ್ಯೇಕ ಮತ್ತು ಸಮರ್ಥ ವಿದೇಶಿ ಗುಪ್ತಚರ ಸಂಸ್ಥೆಯ ಅಗತ್ಯವಿದೆ ಎಂದು ಇಂದಿರಾಗಾಂಧಿಯವರು ಮನಗಂಡರು. ಹೀಗಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೆಂಟರಂದು ರಾ ಅನ್ನ ಸ್ಥಾಪಿಸಲಾಯಿತು. ಈ ಸಂಸ್ಥೆಯನ್ನ ಸ್ಥಾಪಿಸಿದವರು ಅಂದಿನ ಪ್ರಧಾನಮಂತ್ರಿ ಇಂದಿರಾಗಾಂಧಿಯವರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರ ಆಡಳಿತದ ಅವಧಿಯಲ್ಲಿ ರಾ ಅನ್ನ ಸ್ಥಾಪಿಸಲಾಯಿತು. ಇದು ನೇರವಾಗಿ ಪ್ರಧಾನಮಂತ್ರಿಯವರ ಅಧೀನದಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯಾಗಿದೆ. ರಮೇಶ್ವರ್ನಾಥ್ ರಾವ್ ಅವರು ರಾನ ಮೊದಲ ನಿರ್ದೇಶಕರಾಗಿದ್ದರು. ಅವರ ದಕ್ಷ ನಾಯಕತ್ವದಲ್ಲಿ ಸಂಸ್ಥೆಯು ಆರಂಭಿಕ ಯಶಸ್ಸನ್ನ ಕಾಣ್ತು. ರಾನ ಮುಖ್ಯ ಉದ್ದೇಶ ವಿದೇಶಿ ಗುಪ್ತಚರ ಮಾಹಿತಿಯನ್ನ ಸಂಗ್ರಹಿಸುವುದು, ಭಯೋತ್ಪಾದನೆ ನಿಗ್ರಹ ಕಾರ್ಯಾಚರಣೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದು, ಅಣ್ವಸ್ತ್ರ ಪ್ರಸರಣಗಳನ್ನು ತಡೆಯುವುದು, ಭಾರತದ ನೀತಿ ನಿರೂಪಕರಿಗೆ ಸೂಕ್ತ ಸಲಹೆಗಳನ್ನು ನೀಡುವುದು, ಭಾರತದ ವಿದೇಶಾಂಗ ಮತ್ತು ರಾಷ್ಟ್ರೀಯ ಭದ್ರತಾ ಹಿತಾಸಕ್ತಿಯನ್ನ ಕಾಪಾಡೋದು. ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ಕಾರಣಗಳಿಂದ ಇಂದಿರಾಗಾಂಧಿಯವರು ರಾ ಅನ್ನೋ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು. ಈಗ ಪ್ರಮುಖ ಕಾರ್ಯಾಚರಣೆಗಳನ್ನ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಭಾರತದ ಮೊದಲ ಪರಮಾಣು ಪರೀಕ್ಷೆಯ ಯಶಸ್ವಿ ಮತ್ತು ರಹಸ್ಯ ಕಾರ್ಯಾಚರಣೆಯಲ್ಲಿ ರಾ ಪ್ರಮುಖ ಪಾತ್ರವನ್ನು ವಹಿಸಿತು. ಹೌದು ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಡೆದ ಭಾರತದ ಮೊದಲ ಪರಮಾಣು ಪರೀಕ್ಷೆಯಾದ ಆಪರೇಷನ್ ಸ್ಮೈಲಿಂಗ್ ಬುದ್ಧವನ್ನ ಯಶಸ್ವಿಯಾಗಿ ಮತ್ತು ರಹಸ್ಯವಾಗಿ ನಿರ್ವಹಿಸುವಲ್ಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅಂದರೆ ರಾ ನಿರ್ಣಾಯಕ ಪಾತ್ರವನ್ನು ವಹಿಸಿತು. ರಾ ಈ ಕಾರ್ಯಾಚರಣೆಯಲ್ಲಿ ಹಲವು ಪ್ರಮುಖ ಜವಾಬ್ದಾರಿಗಳನ್ನು ನಿರ್ವಹಿಸಿತು. ಈ ಕಾರ್ಯಾಚರಣೆಯು ಅತ್ಯಂತ ರಹಸ್ಯವಾಗಿ ನಡಿಬೇಕಿತ್ತು. ರಾ ವಿದೇಶಿ ಗುಪ್ತಚರ ಸಂಸ್ಥೆಗಳು ಮತ್ತು ಮಾಧ್ಯಮಗಳ ಕಣ್ಣಿಗೆ ಬೀಳದಂತೆ ಮಾಹಿತಿಯನ್ನ ಕಾಪಾಡುವಲ್ಲಿ ಯಶಸ್ವಿಯಾಯಿತು. ಪರೀಕ್ಷೆಗೆ ಸಂಬಂಧಿಸಿದ ಸೂಕ್ಷ್ಮ ಮಾಹಿತಿಗಳನ್ನು ಸಂಗ್ರಹಿಸುವುದು ಮತ್ತು ವಿಶ್ಲೇಷಿಸುವುದು ರಾನ ಜವಾಬ್ದಾರಿಯಾಗಿತ್ತು. ಅಣ್ವಸ್ತ್ರ ಪರೀಕ್ಷೆಯ ನಂತರದ ವಿದೇಶಿ ಪತ್ರಿಕೆಗಳನ್ನು ಮೇಲ್ವಿಚಾರಣೆ ಮಾಡಿ ಅದನ್ನ ಭಾರತ ಸರ್ಕಾರಕ್ಕೆ ಮಾಹಿತಿ ನೀಡುವುದು ರಾನ ಕಾರ್ಯವಾಗಿತ್ತು. ಈ ಸಕ್ಸಸ್ಫುಲ್ ಆಪರೇಷನ್ ಭಾರತವನ್ನು ವಿಶ್ವದ ಪರಮಾಣು ಶಕ್ತಿಗಳ ಲೀಸ್ಟ್ಗೆ ಸೇರಿಸಿತು. ರಾನ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿತು. ಆಪರೇಷನ್ ಸ್ಮೈಲಿಂಗ್ ಬುದ್ಧ ರಾನ ಆರಂಭಿಕ ಮತ್ತು ಅತ್ಯಂತ ಮಹತ್ವದ ಸಕ್ಸಸ್ಗಳಲ್ಲಿ ಒಂದಾಗಿದೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ ವಿಮೋಚನೆ. ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟದಲ್ಲಿ ರಾ ಮುಕ್ತಿ ವಾಹಿನಿಗೆ ತರಬೇತಿ, ಶಸ್ತ್ರಾಸ್ತ್ರ ಮತ್ತು ಗುಪ್ತಚರ ಬೆಂಬಲವನ್ನ ನೀಡಿತು. ಹೌದು ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅಂದರೆ ರಾ ಮುಕ್ತಿ ವಾಹಿನಿಗೆ ನಿರ್ಣಾಯಕ ಬೆಂಬಲವನ್ನ ನೀಡಿತು. ರಾನ ಪಾತ್ರವು ಬಹಳ ಮುಖ್ಯವಾಗಿತ್ತು. ರಾ ಭಾರತದಲ್ಲಿ ಹಲವಾರು ತರಬೇತಿ ಶಿಬಿರಗಳನ್ನು ಸ್ಥಾಪಿಸಿತು. ಇಲ್ಲಿ ಮುಕ್ತಿ ವಾಹಿನಿಯ ಯೋಧರಿಗೆ ಗೆರಿಲ್ಲಾ ಯುದ್ಧತಂತ್ರಗಳು, ಶಸ್ತ್ರಾಸ್ತ್ರಗಳ ಬಳಕೆ ಮತ್ತು ಸ್ಫೋಟಕಗಳ ನಿರ್ವಹಣೆಯ ಬಗ್ಗೆ ತರಬೇತಿಯನ್ನ ನೀಡಲಾಯಿತು. ನಿವೃತ್ತ ಭಾರತೀಯ ಸೇನಾ ಅಧಿಕಾರಿಗಳು ಮತ್ತು ರಾನ ತಜ್ಞರು ಈ ತರಬೇತಿಯನ್ನ ನೀಡಿದ್ರು. ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಮುಕ್ತಿ ವಾಹಿನಿಯ ಯೋಧರು ರಾನಿಂದ ತರಬೇತಿ ಪಡೆದರು ಎಂದು ಅಂದಾಜಿಸಲಾಗಿದೆ. ಮುಕ್ತಿ ವಾಹಿನಿಗೆ ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳು, ಗ್ರೆನೇಡ್ಗಳು, ಮದ್ದುಗುಂಡುಗಳು ಮತ್ತು ಇತರ ಅಗತ್ಯ ಶಸ್ತ್ರಗಳನ್ನು ರಾ ಪೂರೈಸಿತು. ಈ ಶಸ್ತ್ರಗಳು ಪಾಕಿಸ್ತಾನಿ ಸೇನೆಯ ವಿರುದ್ಧ ಹೋರಾಡಲು ಮುಕ್ತಿ ವಾಹಿನಿಗೆ ಸಹಾಯ ಮಾಡಿದ್ವು. ರಾ ಬಾಂಗ್ಲಾದೇಶದ ಒಳಗೆ ತನ್ನ ಜಾಲವನ್ನ ಸ್ಥಾಪಿಸಿತು ಮತ್ತು ಮುಕ್ತಿ ವಾಹಿನಿಗೆ ಪಾಕಿಸ್ತಾನಿ ಸೇನೆಯ ಚಲನಾವಲನ, ಪಡೆಗಳ ನಿಯೋಜನೆ ಮತ್ತು ಕಾರ್ಯತಂತ್ರಗಳ ಬಗ್ಗೆ ನಿರ್ಣಾಯಕ ಗುಪ್ತಚರ ಮಾಹಿತಿಯನ್ನು ಒದಗಿಸಿತು. ಈ ಮಾಹಿತಿಯು ಮುಕ್ತಿವಾಹಿನಿಗೆ ಯಶಸ್ವಿ ದಾಳಿಗಳನ್ನು ನಿಯೋಜಿಸಲು ಮತ್ತು ನಡೆಸಲು ಸಹಾಯ ಮಾಡಿತು. ರಾ ಮುಕ್ತಿವಾಹಿನಿಯ ವಿವಿಧ ಗುಂಪುಗಳ ನಡುವೆ ಸಮನ್ವಯವನ್ನು ಸಾಧಿಸಲು ಸಹಾಯ ಮಾಡಿತು. ಅಲ್ಲದೆ ಬಾಂಗ್ಲಾದೇಶದ ತಾತ್ಕಾಲಿಕ ಸರ್ಕಾರ ಮತ್ತು ಮುಕ್ತಿವಾಹಿನಿಯ ಮಿಲಿಟರಿ ಕಮಾಂಡರ್ಗಳ ನಡುವೆ ಸಂಪರ್ಕವನ್ನು ಏರ್ಪಡಿಸುವಲ್ಲಿ ರಾ ಪ್ರಮುಖ ಪಾತ್ರವನ್ನು ವಹಿಸಿತು. ಇನ್ನು ರಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟಕ್ಕೆ ಬೆಂಬಲವನ್ನು ಕ್ರೋಢೀಕರಿಸಲು ರಹಸ್ಯ ಕಾರ್ಯಾಚರಣೆಯನ್ನೇ ನಡೆಸಿತು. ರಾ ನೀಡಿದ ಈ ಸಮಗ್ರ ಬೆಂಬಲವು ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟದ ಗತಿಯನ್ನೇ ಬದಲಿಸಿತು. ಭಾರತದ ವಿಜಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಆಪರೇಷನ್ ಮೇಘದೂತ್ ಸಿಯಾಚಿನ್ ಗ್ಲೇಷಿಯರ್ನಲ್ಲಿ ಪಾಕಿಸ್ತಾನದ ಒಳನುಸುಳುವಿಕೆಯನ್ನ ರಾ ಮುಂಚಿತವಾಗಿ ಪತ್ತೆ ಹಚ್ಚಿ ಭಾರತಕ್ಕೆ ಕಾರ್ಯತಂತ್ರದ ಪ್ರಾಬಲ್ಯವನ್ನ ಪಡೆಯಲು ಸಹಾಯ ಮಾಡ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲಿ ಪಾಕಿಸ್ತಾನವು ಸಿಯಾಚಿನ್ ಗ್ಲೇಷಿಯರ್ನ ಮೇಲೆ ತನ್ನ ಹಕ್ಕನ್ನ ಸ್ಥಾಪಿಸಲು ಪ್ರಯತ್ನಿಸಿತ್ತು ಎಂದು ಭಾರತಕ್ಕೆ ತಿಳಿದು ಬರುತ್ತೆ. ಪಾಕಿಸ್ತಾನವು ತನ್ನಿಂದ ಅನುಮತಿ ಪಡೆದ ಅಂತಾರಾಷ್ಟ್ರೀಯ ಪರ್ವತಾರೋಹಿ ದಂಡಯಾತ್ರೆಗಳಿಗೆ ಅವಕಾಶ ನೀಡುವ ಮೂಲಕ ಇದನ್ನ ಮಾಡ್ತಿತ್ತು. ರಾ ಸಂಗ್ರಹಿಸಿದ ಗುಪ್ತಚರ ಮಾಹಿತಿಯೇ ಪಾಕಿಸ್ತಾನವು ಸಿಯಾಚಿನ್ ಗ್ಲೇಷಿಯರ್ನ ಕಾರ್ಯತಂತ್ರದ ಎತ್ತರ ಪ್ರದೇಶಗಳನ್ನು ಭೌತಿಕವಾಗಿ ಆಕ್ರಮಿಸಿಕೊಳ್ಳಲು ಸಿದ್ಧತೆ ನಡೆಸ್ತಾ ಇದೆ ಎಂದು ಭಾರತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿತು. ಈ ನಿರ್ಣಾಯಕ ಮಾಹಿತಿಯಿಂದಾಗಿ ಭಾರತವು ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಆಪರೇಷನ್ ಮೇಘದೂತ್ ಎಂಬ ಮುಂಜಾಗ್ರತಾ ಮಿಲಿಟರಿ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ರಾ ನೀಡಿದ ಸಮಯೋಚಿತ ಮಾಹಿತಿಯಿಂದಾಗಿ ಭಾರತೀಯ ಸೇನೆಯು ತ್ವರಿತವಾಗಿ ಕಾರ್ಯನಿರ್ವಹಿಸಿ ಸಿಯಾಲಾ, ಬಿಲಾಫಂಡ್ಲಾ ಮತ್ತು ಗ್ಯಾಂಗ್ಲಾ ಸೇರಿದಂತೆ ಸಾಲ್ಟೋರಾ ರೇಖೆಯ ಪ್ರಮುಖ ಪಾಸ್ಗಳನ್ನು ಮತ್ತು ಎತ್ತರದ ಪ್ರದೇಶಗಳನ್ನು ಪಾಕಿಸ್ತಾನವು ಬಲವಾದ ಉಪಸ್ಥಿತಿಯನ್ನ ಸ್ಥಾಪಿಸುವ ಮೊದಲು ಯಶಸ್ವಿಯಾಗಿ ಆಕ್ರಮಿಸಿಕೊಳ್ತು. ಇದು ಭಾರತಕ್ಕೆ ಹೆಚ್ಚಿನ ನೆಲೆಯನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಮತ್ತು ಗ್ಲೇಷಿಯರ್ನ ಮೇಲೆ ಪ್ರಾಬಲ್ಯ ಸಾಧಿಸುವ ಮೂಲಕ ಮಹತ್ವದ ಕಾರ್ಯತಂತ್ರದ ಅನುಕೂಲವನ್ನು ನೀಡಿತು. ಇನ್ನು ಆಪರೇಷನ್ ಚಾಣಕ್ಯ ಕಾಶ್ಮೀರದಲ್ಲಿ ಐಎಸ್ಐ ಬೆಂಬಲಿತ ಪ್ರತ್ಯೇಕವಾದಿ ಗುಂಪುಗಳನ್ನು ಭೇದಿಸಿ ಶಾಂತಿ ಸ್ಥಾಪಿಸುವಲ್ಲಿ ಮತ್ತು ಐಎಸ್ಐನ ಒಳನುಸುಳುವಿಕೆಯನ್ನು ಬಹಿರಂಗಪಡಿಸುವಲ್ಲಿ ರಾ ಯಶಸ್ವಿಯಾಯಿತು. ರಾ ತನ್ನ ಏಜೆಂಟರನ್ನು ಐಎಸ್ಐ ಬೆಂಬಲಿತ ಪ್ರತ್ಯೇಕವಾದಿ ಗುಂಪುಗಳ ಒಳಗೆ ಸೇರಿಸುವಲ್ಲಿ ಯಶಸ್ವಿಯಾಯಿತು. ಇದು ಈ ಗುಂಪುಗಳ ಕಾರ್ಯತಂತ್ರಗಳು ಮತ್ತು ನಾಯಕರು ಮತ್ತು ಐಎಸ್ಐನೊಂದಿಗಿನ ಅವರ ಸಂಪರ್ಕಗಳ ಬಗ್ಗೆ ನಿರ್ಣಾಯಕ ಮಾಹಿತಿಯನ್ನು ಒದಗಿಸಿತು. ಈ ಕಾರ್ಯಾಚರಣೆಯ ಮೂಲಕ ರಾ ಭಯೋತ್ಪಾದಕ ಚಟುವಟಿಕೆಗಳು, ಶಸ್ತ್ರಾಸ್ತ್ರ ಪೂರೈಕೆ ಮಾರ್ಗಗಳು ಮತ್ತು ಐಎಸ್ಐನ ಹಣಕಾಸಿನ ನೆರವಿನ ಬಗ್ಗೆ ಅಮೂಲ್ಯವಾದ ಮಾಹಿತಿಗಳನ್ನು ಸಂಗ್ರಹಿಸಿತು. ರಾ ಯಶಸ್ವಿಯಾಗಿ ಕೆಲವು ಪ್ರತ್ಯೇಕತಾವಾದಿ ಗುಂಪುಗಳ ನಾಯಕರನ್ನು ಮನವೊಲಿಸಿ ಭಾರತದ ಪರವಾಗಿ ಕೆಲಸ ಮಾಡಲು ಪ್ರೇರೇಪಿಸಿತು. ಇದು ಪ್ರತ್ಯೇಕತಾವಾದಿ ಚಳುವಳಿಯ ಒಗ್ಗಟ್ಟನ್ನ ಮುರಿಯಲು ಸಹಾಯ ಮಾಡ್ತು. ಇನ್ನು ರಾ ಇಕ್ವಾನ್ ಉಲ್ ಮುಸ್ಲಿಮೀನ್ ಮತ್ತು ಮುಸ್ಲಿಂ ಮುಜಾಹಿದ್ದೀನ್ನಂತಹ ಭಾರತ ಪರ ಗುಂಪುಗಳನ್ನು ರಚಿಸಲು ಸಹಾಯ ಮಾಡ್ತು. ಈ ಗುಂಪುಗಳು ಭಯೋತ್ಪಾದಕರ ವಿರುದ್ಧ ಹೋರಾಡಲು ಮತ್ತು ಸ್ಥಳೀಯ ಜನರಲ್ಲಿ ವಿಶ್ವಾಸವನ್ನ ಮರಳಿ ತರಲು ಸಹಾಯ ಮಾಡಿದ್ವು. ಈ ಕಾರ್ಯಾಚರಣೆಯು ಕಾಶ್ಮೀರದಲ್ಲಿ ಭಯೋತ್ಪಾದನೆಗೆ ಐಎಸ್ಐ ಹೇಗೆ ತರಬೇತಿ, ಶಸ್ತ್ರಾಸ್ತ್ರ ಮತ್ತು ಹಣಕಾಸಿನ ನೆರವು ನೀಡುತ್ತದೆ ಎಂಬುದರ ಬಗ್ಗೆ ಸ್ಪಷ್ಟವಾದ ಪುರಾವೆಗಳನ್ನು ಸಂಗ್ರಹಿಸಲು ಸಹಾಯ ಮಾಡ್ತು. ಈ ಪುರಾವೆಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ವಿರುದ್ಧ ಬಳಸಲಾಯಿತು. ಆಪರೇಷನ್ ಚಾಣಕ್ಯವು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಿಯಂತ್ರಿಸುವಲ್ಲಿ ಮತ್ತು ಶಾಂತಿಯನ್ನ ಮರಳಿ ತರುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿತು. ಆಪರೇಷನ್ ಚಾಣಕ್ಯವು ರಾನ ಅತ್ಯಂತ ಯಶಸ್ವಿ ಮತ್ತು ಸೂಕ್ಷ್ಮ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ. ಇದು ಗುಪ್ತಚರ ಕಾರ್ಯಾಚರಣೆಗಳ ಮೂಲಕ ರಾಷ್ಟ್ರೀಯ ಭದ್ರತೆಯನ್ನ ಹೇಗೆ ಕಾಪಾಡಬಹುದು ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಭಾರತದ ಗುಪ್ತಚರ ಇಲಾಖೆಯ ಏಜೆಂಟ್ಗಳು ಪಾಕಿಸ್ತಾನದ ಗುಪ್ತಚರ ಇಲಾಖೆಯ ಒಳಗೆ ಸೇರ್ಕೊಂಡು ಇಷ್ಟೆಲ್ಲ ಮಾಡ್ತಾರೆ ಅಂದರೆ ನಮ್ಮ ಭಾರತದ ಗುಪ್ತಚರ ಇಲಾಖೆಯ ಅಂದರೆ ರಾನ ಏಜೆಂಟ್ಗಳಿಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಹೊಡಿಲೇಬೇಕು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರ ಆಪರೇಷನ್ ಕ್ಯಾಕ್ಟಸ್ ಮಾಲ್ಡೀವ್ಸ್ನಲ್ಲಿ ತಮಿಳ್ ಬಂಡುಕೋರರ ದಂಗೆಯನ್ನು ಹತ್ತಿಕ್ಕಲು ಭಾರತೀಯ ಸಶಸ್ತ್ರ ಪಡೆಗಳೊಂದಿಗೆ ತ್ವರಿತವಾಗಿ ಸಹಕರಿಸಿತು. ಹೌದು ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮಾಲ್ಡೀವ್ಸ್ನಲ್ಲಿ ನಡೆದ ತಮಿಳ್ ಬಂಡುಕೋರರ ದಂಗೆಯನ್ನು ಹತ್ತಿಕ್ಕುವಲ್ಲಿ ರಾ ಭಾರತೀಯ ಸಶಸ್ತ್ರ ಪಡೆಗಳೊಂದಿಗೆ ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಸಹಕರಿಸಿತು. ಈ ಕಾರ್ಯಾಚರಣೆಯನ್ನ ಆಪರೇಷನ್ ಕ್ಯಾಕ್ಟಸ್ ಎಂದು ಕರೆಯಲಾಯಿತು. ಮಾಲ್ಡೀವ್ಸ್ನಲ್ಲಿ ಸಂಭವಿಸಬಹುದಾದ ಸಂಭಾವ್ಯ ದಂಗೆಯ ಬಗ್ಗೆ ರಾ ಭಾರತೀಯ ಸರ್ಕಾರಕ್ಕೆ ಮುಂಚಿತವಾಗಿ ಮಾಹಿತಿಯನ್ನ ನೀಡಿತು. ಇದು ತ್ವರಿತ ಪ್ರತಿಕ್ರಿಯೆಯನ್ನ ನೀಡಲು ಅನುಕೂಲವಾಯಿತು. ದಂಗೆ ಸಂಭವಿಸಿದ ನಂತರ ರಾ ಮಾಲ್ಡೀವ್ಸ್ನ ಪರಿಸ್ಥಿತಿ, ಬಂಡುಕೋರರ ಸಂಖ್ಯೆ, ಅವರ ಶಸ್ತ್ರಾಸ್ತ್ರಗಳು ಮತ್ತು ಅವರ ಉದ್ದೇಶಗಳ ಬಗ್ಗೆ ನಿಖರವಾದ ಮತ್ತು ನವೀಕೃತ ಗುಪ್ತಚರ ಮಾಹಿತಿಯನ್ನ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಒದಗಿಸಿತು. ಈ ಮಾಹಿತಿಯು ಕಾರ್ಯಾಚರಣೆಯನ್ನ ಯೋಜಿಸುವ ಮತ್ತು ಕಾರ್ಯಗತಗೊಳಿಸುವಲ್ಲಿ ನಿರ್ಣಾಯಕವಾಯಿತು. ರಾ ಮಾಲ್ಡೀವ್ಸ್ನಲ್ಲಿ ತನ್ನ ಸಂಪರ್ಕವನ್ನ ಬಳಸಿಕೊಂಡು ಸ್ಥಳೀಯ ಮಾಹಿತಿ ಮತ್ತು ಬೆಂಬಲವನ್ನು ಪಡೆಯಲು ಸಹಾಯ ಮಾಡ್ತು. ಇದು ಭಾರತೀಯ ಪಡೆಗಳಿಗೆ ಕಾರ್ಯಾಚರಣೆ ನಡೆಸಲು ಸುಲಭವಾಯಿತು. ರಾ ಭಾರತೀಯ ನೌಕಾಪಡೆ ಮತ್ತು ವಾಯುಪಡೆಯ ನಡುವಿನ ಸಮನ್ವಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡ್ತು. ತ್ವರಿತ ಮತ್ತು ಸಂಘಟಿತ ಪ್ರತಿಕ್ರಿಯೆಗೆ ಇದು ಅಗತ್ಯವಾಗಿತ್ತು. ಭಾರತೀಯ ಸಶಸ್ತ್ರ ಪಡೆಗಳು ರಾ ನೀಡಿದ ಮಾಹಿತಿಯ ಆಧಾರದ ಮೇಲೆ ತಕ್ಷಣವೇ ಕಾರ್ಯಾಚರಣೆಗೆ ಇಳಿದ್ವು. ಕೆಲವೇ ಗಂಟೆಗಳಲ್ಲಿ ಬಂಡುಕೋರರನ್ನು ಯಶಸ್ವಿಯಾಗಿ ಸೋಲಿಸಿ ಮಾಲ್ಡೀವ್ಸ್ ಸರ್ಕಾರದ ನಿಯಂತ್ರಣವನ್ನ ಮರಳಿ ಸ್ಥಾಪಿಸಿದ್ವು. ಹೀಗೆ ಹೇಳ್ತಾ ಹೋದ್ರೆ ರಾನ ಬಗ್ಗೆ ಸಾಕಷ್ಟು ವಿಚಾರಗಳಿವೆ. ಒಟ್ಟಾರೆಯಾಗಿ ರಾ ನಮ್ಮ ಭಾರತೀಯರ ಹೆಮ್ಮೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.